ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್ ಗಾಗಿ ಯೋಗೇಶ್ವರ್ ಕಸರತ್ತು ನಡೆಸ್ತಾ ಇದ್ದಾರೆ. ದೆಹಲಿಗೆ ಬಂದಿದ್ದ ಯೋಗೇಶ್ವರ್ಗೆ ಹೈಕಮಾಂಡ್ ಬುದ್ಧಿವಾದ ಹೇಳಿದೆ. ಹಿಂಗೆ ಬಹಿರಂಗ ಹೇಳಿಕೆಗಳನ್ನ ಪಕ್ಷಕ್ಕೆ ನೀಡಿ ಪಕ್ಷಕ್ಕೆ ಮುಜುಗರ ತರೋ ಪ್ರಯತ್ನ ಪಡಬೇಡಿ ಅಂತ ಹೇಳಿ ಬರಿಗೈಯಲ್ಲಿ ಸಿಪಿವೈನ ವಾಪಸ್ ಕಳಿಸಿದ್ದಾರೆ. ಸಿಪಿವೈ ಮಾತಿಗೆ ಬಿಜೆಪಿ ಕೇಂದ್ರ ನಾಯಕರು ಸೊಪ್ಪು ಹಾಕಿಲ್ಲ. ಗೊಂದಲ ಮಾಡ್ಕೊಳ್ಬೇಡಿ, ಆತುರದ ಹೇಳಿಕೆಗಳನ್ನ ಕೊಡಬೇಡಿ, ಟಿಕೆಟ್ ಬಗ್ಗೆ ಜೆಡಿಎಸ್ ಜೊತೆ ಮಾತಾಡಬೇಕು ಅಂತ ಬಿಜೆಪಿ ಹೇಳಿದೆ. ಕೆಲ ದಿನಗಳಲ್ಲಿ ಜೆಡಿಎಸ್ ಜೊತೆ ಮಾತಾಡಿ ಫೈನಲ್ ಮಾಡ್ತೀವಿ ಅಂತ ಭರವಸೆ ಒಂದು ಕೊಟ್ಟು ಕಳಿಸಿದ್ದಾರೆ. ಸ್ಥಳೀಯ ನಾಯಕರ ಜೊತೆ ಚರ್ಚಿಸಿ ಅಂತ ಸಿಪಿವೈಗೆ ಸಲಹೆ ಕೊಟ್ಟಿದ್ದಾರೆ. ಸ್ಥಳೀಯ ನಾಯಕರನ್ನ ಕಾನ್ಫಿಡೆನ್ಸ್ ತಗೊಳ್ಳಿ, ಅವ್ರ ಜೊತೆ ಮಾತಾಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಸ್ವತಂತ್ರ ಸ್ಪರ್ಧೆ ಆದ್ರೂ ಸರಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಸಿಪಿ ಯೋಗೇಶ್ವರ್ ಹೇಳಿದ್ರಲ್ಲ, ಅದಕ್ಕೆ ಬುದ್ಧಿವಾದ ಹೇಳಿ ಕಳಿಸಿದ್ದಾರೆ. ಇನ್ನು ಸಿಪಿ ಯೋಗೇಶ್ವರ್ ದೆಹಲಿ ಭೇಟಿ ಬೆನ್ನಲ್ಲೇ ಪ್ರಿಯಾಂಕ್ ಖರ್ಗೆ ಒಂದು ಅಚ್ಚರಿಯ ಹೇಳಿಕೆನ ಕೊಟ್ಟಿದ್ದಾರೆ. ಎಲ್ಲಿಂದ ಎಲ್ಲಿ ಸಂಬಂಧ? ಬಿಜೆಪಿಯ ಸಿಪಿವೈ ದೆಹಲಿ ಭೇಟಿ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಪ್ರಿಯಾಂಕ್ ಖರ್ಗೆ ಒಂದು ಅಚ್ಚರಿ ಹೇಳಿಕೆ ಕೊಟ್ಟಿದ್ದಾರೆ. ಯೋಗೇಶ್ವರ್ ಕಾಂಗ್ರೆಸ್ಗೆ ಬಂದ್ರೆ ಸ್ವಾಗತ, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಪ್ಪಿಕೊಂಡು ಬಂದ್ರೆ ಸ್ವಾಗತ ಇದೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಯೋಗೇಶ್ವರ್ ಕಾಂಗ್ರೆಸ್ಗೆ ಬರುವ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ, ಸಿಪಿವೈ ಮೊದಲು ನಿರ್ಧಾರ ಕೈಗೊಳ್ಳಿ ಆಮೇಲೆ ನೋಡೋಣ ಅಂದಿದ್ದಾರೆ. ಇನ್ನು ಆರ್ ಅಶೋಕು ಮಾತಾಡಿದ್ದಾರೆ. ಹಾಗಾದ್ರೆ ಯಾರ್ಯಾರು ಏನೇನ್ ಹೇಳಿದ್ದಾರೆ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ಇದು ಯಾವುದೇ ರೀತಿಯಾದಂಥ ಚರ್ಚೆ ನಡೆದಿಲ್ಲ ನನಗೆ ಗೊತ್ತಿರೋ ಹಾಗೆ. ನನಗೇನು ಮಾಹಿತಿ ಇದೆ ಅಂದರೆ, ಸಿ ಪಿ ಯೋಗೇಶ್ವರ್ ಅವರು ಮೊನ್ನೆ ಡೆಲ್ಲಿಗೆ ಹೋದಾಗ ಅವರೇನೋ ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಹೇಳಿದಕ್ಕೆ ಅವ್ರು ಬಂದು ಇಲ್ಲಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ಅವರಿಗೆ ಟಿಕೆಟ್ ಕೊಡೋದಾ ಬಿಡೋದಾ ವಿಚಾರ ಅದು ಬಿ ಜೆ ಪಿಗೆ ಬಿಟ್ಟಿರೋದು.
ಅಲ್ಲ, ಅವರು ಒಂದ್ ವೇಳೆ ಕಾಂಗ್ರೆಸ್ ಕಡೆ ಬಂದ್ರೆ ತಾವೇನಾದ್ರು.
ನಾವೇನು ನೋಡೋಣ, ತೀರ್ಮಾನ ತೊಗೊಳ್ಳೋಣ, ನಾವು ಯಾಕೆ ಹೇಳಬೇಕು, ಬರಲಿ ಅವ್ರು ಏನಾದರೂ ಇದ್ದರೆ. ನಾನು ಹೇಳಿದ್ದೀನಲ್ಲ, ಮುಂಚೆಯಿಂದಾನೇ ಹೇಳಿದ್ದೀನಿ, ಯಾರೇ ನಮ್ಮ ಪಕ್ಷ ತತ್ವದ ಸಿದ್ಧ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬಂದರೆ ಅವ್ರಿಗೆ ಸ್ವಾಗತ, ನೀವು ಕೂಡ ಬರ್ಬೋದು, ಅದರಲ್ಲಿ ಯಾವುದೇ ತಕರಾರು ನಮ್ದು ಇರೋದಿಲ್ಲ. ಆದರೆ ನಮ್ದು ಕಂಡೀಷನ್ ಏನಂದರೆ ನಮ್ಮ ಸಿದ್ಧಾಂತ ನಮ್ಮ ತತ್ವ ಒಪ್ಕೊಂಡು ಬರಬೇಕು ಅಷ್ಟೇ ಅಂತ ನಾವು ಹೇಳ್ತಾ ಇರೋದು. ಇದು ಯಾವುದೇ ರೀತಿ.
ನಾನು ಕೂಡ ಮನೆ ಸಿ ಪಿ ಯೋಗೇಶ್ವರ್ ಮನೆಗೆ ಹೋಗಿ ಬಂದಿದ್ದೀನಿ. ನಾನು, ಅಶ್ವಥ್ ನಾರಾಯಣ್ ಅವರು, ನಮ್ಮ ಬೆಲ್ಲದವರು, ನಾವೆಲ್ಲ ಅವ್ರ ಮನೆಗೆ ಹೋಗಿ ಬಂದಿದ್ದೀರಿ. ಸ್ವಲ್ಪ ಶಾಂತತೆಯಿಂದ ಇರಪ್ಪ, ನಾವೆಲ್ಲರೂ ನಮ್ಮ ಕೇಂದ್ರದ, ಯಾಕಂದರೆ ಎನ್ ಡಿ ಎ ಟಿಕೆಟ್ ಕೊಡಬೇಕಾಗಿರೋದು ಜೆ ಡಿ ಎಸ್ಸು ಅಥವಾ ಬಿ ಜೆ ಪಿ ಅಲ್ಲ, N D A as A N D A ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗಿದೆ. ಅದರಿಂದ ಎನ್ ಡಿ ಎಗೆ ನಾವು ಕನ್ವಿನ್ಸ್ ಮಾಡ್ತೀರಿ ಅನ್ನೋ ಮಾತನ್ನು ಕೂಡ ಯೋಗೇಶ್ವರ್ ಅವ್ರಿಗೆ ನಾನು, ಅಶ್ವಥ್ ನಾರಾಯಣ್ ಅವರು, ಬೆಲ್ಲದವರು ಹೇಳಿದ್ದೀರಿ. ಸೊ ಅವರು ಕೂಡ ಸಮಾಧಾನದಲ್ಲಿದ್ದರೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸರಿಯಲ್ಲ ಅಂತ ನನ್ನ ಭಾವನೆ. ನಾನು ಅವ್ರನ್ನ ಕನ್ವಿನ್ಸ್ ಮಾಡಿ ಮನವೊಲಿಸ್ತೀನಿ, ಅದರಲ್ಲೇನು ವ್ಯತ್ಯಾಸ ಆಗಲ್ಲ. ಅವರು ಕೂಡ ನಮ್ಮ ಬಿ ಜೆ ಪಿಯ ನಾಯಕರು, ಕೇಂದ್ರದ ನಾಯಕರ ತೀರ್ಮಾನ ಅಲ್ಲಿ ಯಾರದ ಸಮೀಕ್ಷೆಯಲ್ಲಿ ಯಾರ ಹೆಸರು ಬರುತ್ತೋ ಅದಕ್ಕೆ ಕೇಂದ್ರ ನಾಯಕರು ಒಲವು ತೋರಿಸ್ತಾರೆ. ಕುಮಾರಸ್ವಾಮಿ ಅವ್ರ ಜೊತೆನೂ ನಾವು ಮಾತಾಡ್ತೀರಿ, ಈ ವಿಚಾರವಾಗಿ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀರಿ. ಒಟ್ಟಾರೆ ಒಂದು ಸಿಂಗಲ್ ಅಭ್ಯರ್ಥಿ ಆಗುವಂಥದ್ದಕ್ಕೆ ನಮ್ಮ ಕೆಲಸ ಕಾರ್ಯವನ್ನು ಸಿಂಗಲ್ ಅಭ್ಯರ್ಥಿ ಮಾಡುವಂಥದ್ದಕ್ಕೆ ಆ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೀನಿ.
ಎಸ್, ಪ್ರಶಾಂತ್ ನಾತು ನಮ್ಮ ಜೊತೆ ಲೈವ್ ನಲ್ಲಿದ್ದಾರೆ. ಪ್ರಶಾಂತ್, ಪ್ರಿಯಾಂಕ್ ಖರ್ಗೆ ಹೇಳಿಕೆ ಎಲ್ಲೋ ಒಂದ್ ಕಡೆ ಯೋಗೇಶ್ವರ್ ಕಾಂಗ್ರೆಸ್ ಹೋದ್ರೆ ಪ್ರಾಬ್ಲಮ್ ಇಲ್ಲ ಅಂತ, ಆದ್ರೆ D C M D K Shivakumar ಅವ್ರ ಮನ್ಸಿನಲ್ಲಿ ಏನಿದೆ ಅನ್ನೋದು ಪ್ರಶ್ನೆ ಆಗತ್ತೆ. ಆದ್ರೆ ಸದ್ಯಕ್ಕೆ ಹೈಕಮಾಂಡ್ ಮನ್ಸಿನಲ್ಲಿ ಏನ್ ನೋಡ್ತಾ ಇದೆ?
ನೋಡಿ, it's but natural. ಒಂದು ವೇಳೆ ಯೋಗೇಶ್ವರ್ ಕಾಂಗ್ರೆಸ್ಸಿಗೆ ಬಂದು ಕ್ಯಾಂಡಿಡೇಟ್ ಆಗೋದಾದರೆ ಕಾಂಗ್ರೆಸ್ಗೆ ಅಭ್ಯಂತರದ ಪ್ರಶ್ನೆ ಬರೋಲ್ಲ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಯೋಗೇಶ್ವರರನ್ನು ನೀವು ಕಾಂಗ್ರೆಸ್ಸಿಗೆ ಬನ್ನಿ, ನಾವು ಟಿಕೆಟ್ ಕೊಡ್ತೀವಿ ಅಂತಕ್ಕಂಥದ್ದು ರೀತಿಯಲ್ಲಿ ಕರೆದಿದ್ರು. ಆದರೆ ಆಗ ಯೋಗೇಶ್ವರ್ ಕಾಂಗ್ರೆಸ್ಗೆ ಹೋಗೋಕ್ಕೆ ಮನಸ್ಸು ಮಾಡಲಿಲ್ಲ. ಅಷ್ಟೇ ಅಲ್ಲ, ಅವರು ಒಂದು ರೀತಿ ನಾನು ಚುನಾವಣೆಗೆ ನಿಲ್ಲಲ್ಲ ಅಂತಕ್ಕಂಥದ್ದನ್ನು ಹೇಳಿದರು. ಯಾಕಂದರೆ ಎಮ್ ಎಲ್ ಸಿ ಇದ್ದರು. ಯೋಗೇಶ್ವರ್ಗೆ ಒಂದು ಪ್ರಶ್ನೆ ನಿಶ್ಚಿತವಾಗಿ ಕಾಡುತ್ತೆ, ಕಾಂಗ್ರೆಸ್ಗೆ ಹೋಗೋದಾದರೆ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ರ ಪ್ರಾಬಲ್ಯದಡಿಯಲ್ಲಿ ತಾನಿರಬೇಕಾಗತ್ತೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅದೇ ಕಾರಣಕ್ಕೋಸ್ಕರ ಅವ್ರು ಕಾಂಗ್ರೆಸ್ಗೆ ಹೋಗಿರಲಿಲ್ಲ. ಆದರೆ B J P J D ಎಸ್ನಲ್ಲೂ ಕೂಡ ಅವ್ರಿಗೆ ಟಿಕೆಟ್ ಸಿಗೋದು ಕಷ್ಟ ಇದೆ. ಯಾಕಂದರೆ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ನಡೀತಾ ಇರ್ತಕ್ಕಂಥ ಟಾಕ್ ಫೈಟನ್ನು ಗಮನಿಸಿದಾಗ ಕುಮಾರಸ್ವಾಮಿ ಇನ್ಯಾರಿಗೋ ಆ ಟಿಕೆಟನ್ನು ಕೊಡ್ತಾರೆ ಅಂತ ಅನ್ನಿಸ್ತಾ ಇಲ್ಲ.
ಹ್ಮ್
ನಂಬರ್ ಒನ್, ನಿಖಿಲ್ರನ್ನ ನಿಲ್ಲಿಸ್ತಾರ? ಮೂರನೇ ಆಪ್ಷನ್ ಇರ್ತಕ್ಕಂಥದ್ದು ಯೋಗೇಶ್ವರನ್ನ ಜೆ ಡಿ ಎಸ್ ತಂದರೂ ಕೂಡ ಯೋಗೇಶ್ವರ್ ಎಮ್ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಿ ಒಂದು ರಿಸ್ಕನ್ನು ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೆ ಯೋಗೇಶ್ವರ್ ತಯಾರಿದಾರ? ನಾಲ್ಕನೇದು, ಯೋಗೇಶ್ವರ್ ಬಿ ಜೆ ಪಿಯಿಂದ ನಿಲ್ಲೋದಾದರೆ ಬಿ ಜೆ ಪಿಯಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವ್ರಿಗೂ ಯೋಗೇಶ್ವರ್ ನಿಲ್ಲೋದು ಮನಸ್ಸಿಲ್ಲ. ಕುಮಾರಸ್ವಾಮಿ ಕೂಡ ಬೆಂಬಲ ಕೊಡದೆ ಹೋದರೆ ಮೈತ್ರಿ ಒಂದು ಮೊನ್ನೆ ಇಡೀ ಪಾದಯಾತ್ರೆಗೆ ಮುಂಚೆ ಏನೊಂದು ಸಣ್ಣ ಮಟ್ಟದ ವ್ಯಾಜ್ಯ ಆಯಿತು, ಅದೇ ರೀತಿಯಾಗಿರ್ತಕ್ಕಂಥ ಜಗಳ ಇನ್ನಷ್ಟು ಸ್ಪಿಲ್ ಓವರ್ ಆಗ್ಬೋದು.
ಹ್ಮ್
ಆ ಕಾರಣದಿಂದ ಯೋಗೇಶ್ವರ್ಗೆ ಈ ಹಂತದಲ್ಲಿ ಟಿಕೆಟ್ ಸಿಗುವ ಸಾಧ್ಯತೆಗಳು ಕಡಿಮೆ. ಅದು ಅವ್ರ ಬಾಡಿ ಲ್ಯಾಂಗ್ವೇಜು ಹೇಳ್ತಾ ಇದೆ, ಅವರ ಮಾತುಗಳು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇವೆ. ಹೀಗಾಗಿ ಪಾಲಿಟಿಕ್ಸ್ನಲ್ಲಿ ನೋಡಿ ಭಾವನಾ, ಕೊನೆಯ ದಿನದವರೆಗೂ, ಕೊನೆಯ ಕ್ಷಣದವರೆಗೂ ಕೂಡ everything is possible.
ಹ್ಮ್ right Prashant, right, thank you thank you Prashanth ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ವೀಕ್ಷಕರೇ, ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ಈಗ ಒಂದು ಚಿಕ್ಕ ಬ್ರೇಕ್ ಇರುತ್ತೆ, ಬ್ರೇಕ್ನ ನಂತರ ನ್ಯೂಸ್ ತ್ರೀ ಸಿಕ್ಸ್ಟಿ ಪ್ರಸಾರವಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.